ಚಿತ್ರದುರ್ಗದಲ್ಲಿ ಬಾಲಕನ ಮೇಲೆ ಶಿಕ್ಷಕ ಹಲ್ಲೆ ಮಾಡಿದಂಥ ಆರೋಪಕ್ಕೆ ಸಂಬಂಧಪಟ್ಟಂತೆ ಮುಖ್ಯ ಶಿಕ್ಷಕ ವೀರೇಶ್ ಹಿರೇಮಠನನ್ನ ಅರೆಸ್ಟ್ ಮಾಡಿದ್ದಾರೆ ಪೊಲೀಸರು. ವಿದ್ಯಾರ್ಥಿಯ ಮೇಲೆ ಅಮಾನುಷವಾಗಿ ಹಲ್ಲೆ ಮಾಡಿರ್ತಕ್ಕಂಥ ವಿಚಾರ ಇದು. ವಿದ್ಯಾರ್ಥಿಗೇನೋ ಒಂದು ಬುದ್ಧಿ ಮಾತು ಹೇಳಬೇಕಾಗತ್ತೆ. ಹಿಂದೆ ಎಲ್ಲ ಹೊಡಿತಾ ಇದ್ರು, ಶಿಕ್ಷಿಸ್ತಾ ಇದ್ರು, ಪಾಠ ಕಲಿಸ್ತಾ ಇದ್ರು, ತಿಳಿ ಹೇಳ್ತಾ ಇದ್ರು ಒಂದು ಕಾಲ. ಈಗ ಕಾನೂನಿನ ಕಾಲ. ಈಗ ಅವತ್ತಿನ ಶಿಕ್ಷಕರು ಕೇಳಿದ್ರೆ ಅವ್ರದ್ದೇ ಆಗಿರ್ತಕ್ಕಂಥ ಕಾರಣ ಅವರು ಕೊಡ್ತಾರೆ. ಅವರಿಂದ ಒದೆ ತಿಂದವರು ಕೂಡ ಒದೆ ತಿಂದವರು ಕೂಡ ನಮ್ಮ ಒಳ್ಳೇದಕ್ಕೆ ಅಲ್ವಾ ಅವತ್ತು ಮೇಷ್ಟ್ರು ನಮಗೆಲ್ಲ ಹೊಡೆದಿದ್ದು ಅಂತ ವಿದ್ಯಾರ್ಥಿಗಳು ಅವತ್ತಿಗೆ ಮಾತಾಡ್ತಾ ಇದ್ದಿರಬಹುದು. ಆದರೆ ಇವತ್ತಿನ ಕಾಲದಲ್ಲಿ ಈ ಥರ ಹೊಡೆಯೋದು, ಮಕ್ಕಳಿಗೆ ಹೊಡೆಯುವುದು ಅಪರಾಧ, ಶಿಕ್ಷಾರ್ಹ ಅಪರಾಧ. ಶಿಕ್ಷಕರು ಆ ಥರ ಮಾಡಿದ್ರೆ ಅಂತ ಇದ್ದಾಗ ಈ ರೀತಿ ಮಕ್ಕಳಿಗೆ ಶಿಕ್ಷಕರು ಅಮಾನುಷವಾಗಿ ಹಲ್ಲೆ ಮಾಡೋದಿದೆಯಲ್ಲ, ಒಂದು ಏಟು ಹೊಡೆದ್ಬಿಟ್ಟಿದ್ರು ಅಕಸ್ಮಾತ್ ಇಷ್ಟ ಆಗ್ತಿರ್ಲಿಲ್ವೇನೋ, ಸ್ವಲ್ಪ ಏಟು ಬೀಳೋ ಥರ ಹೊಡೆದಿದ್ರು ಇಷ್ಟ ಆಗ್ತಿರ್ಲಿಲ್ವೇನೋ, ತೀರಾ ಒಂಥರ ಈ ಅಮಾನುಷವಾಗಿ ಕಾಲಲ್ಲಿ ಒದೆಯೋದು, ಅಕಸ್ಮಾತ್ ಆ ಹುಡುಗನಿಗೆ ಬೆನ್ನು ಮೂಳೆಗೋ ಅಥವಾ ಅಪಾಯದ ಸ್ಥಳಗಳಿಗೋ ಏಟು ಬಿದ್ದು ಆ ಹುಡುಗ ಅಕಸ್ಮಾತ್ ಹೆಚ್ಚು ಕಡಿಮೆ ಆಗಿಬಿಟ್ಟಿದ್ದಿದ್ರೆ, ತೊಂದರೆ ಆಗಿಬಿಟ್ಟಿದ್ದಿದ್ರೆ ಯಾವ ಶಿಕ್ಷಕ ತಾನೇ ಅವರ ತಂದೆ ತಾಯಿಗೆ ಆ ಮಗುವನ್ನು ಕೊಡೋಕ್ಕೆ ಸಾಧ್ಯ? ತಪ್ಪು ಮಾಡಿರಲ್ವಾ, ಪಾಠ ಕೇಳಿರಲ್ವಾ, ಮಾಡಿರಬಹುದು, ತಪ್ಪು ಮಾಡಿರಬಹುದು. ಈ ಥರ ಹೊಡೆಯೋಕ್ಕೆ ಯಾರು ನಿಮಗೆ ಹಕ್ಕು ಕೊಟ್ಟಿದ್ದು ಅಂತ ವಿಷಯ ಇದೆ. ಬಾಲಕ ಒಂದು ಕಡೆ ಕೈ ಮುಗಿತಾ ಇದ್ದಾನೆ, ಕೈ ಮುಗಿದ್ರೂ ಅವನಿಗೆ ಕಾಲಿಂದ ಒದೆಯೋದು, ಈ ಒಂದು ಆರೋಪ ಇದೆ. ಅದಕ್ಕೆ ಸಂಬಂಧಪಟ್ಟಂಥ ದೃಶ್ಯ ಕೂಡ ಅಲ್ಲಿದೆ. ಪೋಷಕರಿಗೆ ಫೋನ್ ಮಾಡಿದ್ದಕ್ಕೆ ಶಿಕ್ಷಕ ಮನಸ್ಸೋ ಇಚ್ಛೆ ಹೊಡೆದಿರೋದು, ಇನ್ನೇನೂ ಅಲ್ಲ. ಪೋಷಕರಿಗೆ ಫೋನ್ ಮಾಡಿಬಿಟ್ಟಿದ್ದ ಇವನು ಅಂತ, ಇನ್ನೇನೋ ಪಾಠದ್ದೋ ಇನ್ನೇನೋ ವಿಷಯದ್ದೋ ಅಲ್ಲ ಇದು. ಫೋನ್ ಮಾಡಿ, ಆ ಫೋನ್ ಏನಕ್ಕೆ ಮಾಡಿದ್ದ ಗೊತ್ತಿಲ್ಲ ನಮಗೆ. ಈ ಥರ ನನಗೆ ನಿಮ್ಗೆ ಗದರ್ತಾ ಇದ್ದಾರೆ ಅಂತನೋ, ಅಥವಾ ಮೊಬೈಲ್ ಯೂಸ್ ಮಾಡಿಬಿಟ್ಟ ಅಂತನೋ, ಅಥವಾ ಅವ್ನು ಯಾವ ಥರ ಕರೆ ಮಾಡಿದ್ದೋ ನಮಗೆ ಗೊತ್ತಿಲ್ಲ. ಚಿತ್ರದುರ್ಗದ ಸಂಸ್ಕೃತ ವೇದಾಧ್ಯಯನ ಶಾಲೆಯಲ್ಲಿ ಆಗಿರ್ತಕ್ಕಂಥ ಘಟನೆ ಇದು. ನಾಯಕನಹಟ್ಟಿಯಲ್ಲಿ ಸಂಸ್ಕೃತ ವೇದಾಧ್ಯಯನ ಶಾಲೆಯಲ್ಲಿ ಆಗಿದ್ದಂಥ ಘಟನೆ. ಗುರು ತಿಪ್ಪೇರುದ್ರಸ್ವಾಮಿ ದೇವಾಲಯದ ಸುಪರ್ದಿಯ ಶಾಲೆ ಇದು. ಎಂಟು ತಿಂಗಳ ಹಿಂದೆ ನಡೆದಿದ್ದಂಥ ಪ್ರಕರಣ. ತಡವಾಗಿ ಇದೀಗ ಈ ಒಂದು ವಿಡಿಯೋ ಇಲ್ಲಿ ವೈರಲ್ ಆಗಿ ಇದೀಗ ಶಿಕ್ಷಕರು ಸಿಕ್ಕಾಕೊಂಡಿದ್ದಾರೆ.
ನೀನೇನಕ್ಕೆ ಬಂದಿದ್ದೀಯ ನೀನು?
ಗುರುಜಿ ಗುರುಜಿ ಬೇಡ ಗುರುಜಿ, ಗುರುಜಿ ಬೇಡ ಗುರುಜಿ, ಗುರುಜಿ, ಗುರುಜಿ.
ಹಾ?
ಗುರುಜಿ, ಬೇಡ ಗುರುಜಿ, ಗುರುಜಿ ಬೇಡ ಗುರುಜಿ, ಗುರುಜಿ ಬೇಡ. ಬೇಡ ಗುರುಜಿ, ಅಮ್ಮ, ಅಮ್ಮ, ಅಮ್ಮ. ಗುರುಜಿ ಬೇಡ ಗುರುಜಿ, ಗುರುಜಿ ಬೇಡ.
ದುಡ್ಡು ಹಾಕ್ಸ್ಕೊಂಡು ಅವನಿಗೆ ಅವನ ನಂಬರಿಂದ ಫೋನ್ ಮಾಡ್ಬೇಕು.
ಗುರುಜಿ,
ಯಾವ
ಅವಣ್ಣ ಫೋನ್
ಅವನ್ ಬೇರೆ ನಂಬರಿಂದ ನೀನ್ ಫೋನ್ ಮಾಡಿದ್ಯ ಅಂತ ಗೊತ್ತಾಗೈತೆ.
ಮಾಡಲ್ಲ ಗುರುಜಿ, ಮಾಡಲ್ಲ ಗುರುಜಿ. ಅವಣ್ಣ ನಂಬರಿಂದ ಅಷ್ಟೇ ಗುರುಜಿ ಮಾಡಿ.
ಯಾವ ನಂಬರ್? ನೀನೇನಕ್ಕೆ ಬಂದಿದ್ದೀಯ ನೀನು?
ಗುರುಜಿ, ಗುರುಜಿ ಬೇಡ ಗುರುಜಿ, ಗುರುಜಿ ಬೇಡ ಗುರುಜಿ, ಗುರುಜಿ, ಗುರುಜಿ.
ಹಾ?
ಗುರುಜಿ, ಅಮ್ಮ. ಗುರುಜಿ.
ಗುರುಜಿ ಬೇಡ, ಗುರುಜಿ, ಗುರುಜಿ ಬೇಡ, ಗುರುಜಿ, ಗುರುಜಿ ಬೇಡ. ಅಮ್ಮ, ಬೇಡ ಗುರುಜಿ. ಅಮ್ಮ, ಅಮ್ಮ, ಅಮ್ಮ. ಗುರುಜಿ ಬೇಡ, ಗುರುಜಿ, ಗುರುಜಿ ಬೇಡ.
ದುಡ್ಡು ಹಾಕ್ಸ್ಕೊಂಡು ಅವನಿಗೆ ಅವನ ನಂಬರಿಂದ ಫೋನ್ ಮಾಡ್ಬೇಕು.
ಹ್ಞೂ ಗುರುಜಿ, ಹ್ಞೂ ಗುರುಜಿ, ಹ್ಞೂ ಗುರುಜಿ, ಹ್ಞೂ ಗುರುಜಿ.
ಯಾವ
ಅವಣ್ಣ ಫೋನ
ಅವನ್ ಬೇರೆ ನಂಬರಿಂದ ನೀನ್ ಫೋನ್ ಮಾಡಿದ್ಯ ಅಂತ ಗೊತ್ತಾಗೈತೆ.
ಮಾಡಲ್ಲ ಗುರುಜಿ, ಮಾಡಲ್ಲ ಗುರುಜಿ. ಅವಣ್ಣ ನಂಬರಿಂದ ಅಷ್ಟೇ ಗುರುಜಿ ಮಾಡುದು.
ಯಾವ ನಂಬರ್? ನೀನೇನಕ್ಕೆ ಬಂದಿದ್ದೀಯ ನೀನು?
ಗುರುಜಿ, ಅಮ್ಮ, ಗುರುಜಿ ಬೇಡ, ಗುರುಜಿ, ಗುರುಜಿ ಬೇಡ, ಗುರುಜಿ, ಗುರುಜಿ, ಗುರುಜಿ.
ಹಾ.
ಅಮ್ಮ, ಗುರುಜಿ, ಅಮ್ಮ.